ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಾದಂಬರಿಯನ್ನು ಮುಂದುವರಿಸೋಣ. ಮದಕರಿ ನಾಯಕ ಹೈದರಾಲಿಗೆ ಯುದ್ಧದಲ್ಲಿ ಸಹಾಯವನ್ನು ಮಾಡ್ತಾನೆ. ಆ ನಂತರ ಭರಮಣ್ಣ ನಾಯಕನ ನೇತೃತ್ವದಲ್ಲಿ ಹೈದರಾಲಿಯ ಸಾಕಷ್ಟು ಹೊನ್ನು ಇವನ್ನೆಲ್ಲವನ್ನು ಭರಮಣ್ಣ ನಾಯಕ ಹೊತ್ಕೊಂಡ್ಬರ್ತಾನೆ. ಜೊತೆಗೆ ಸೈನ್ಯದವರೆಲ್ಲರೂ ಮದಕರಿ ನಾಯಕನಿಗೆ ಕನಕಾಭಿಷೇಕವನ್ನು ಕೂಡ ಮಾಡ್ತಾರೆ. ಇನ್ನು ಈತನ ತಾಯಿ ನಿಂಗವ್ವ ಅರಮನೆಯಲ್ಲಿ ಯಾವುದೇ ಹಮ್ಮು ಬಿಮ್ಮು ತೋರಿಸದೆ ಹೂವನ್ನು ಕಟ್ಕೊಂತ ಸಮಯವನ್ನು ಕಳೀತಾ ಇರ್ತಾಳೆ. ಆ ಸಮಯದಲ್ಲಿ ಬರೋ ಜನರಿಗೆ ಅವರ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊತಾ ಇರ್ತಾಳೆ. ಹೂಮಾಲೆಗಳನ್ನ ಕಟ್ಟಿ ದೇವಸ್ಥಾನಕ್ಕೆ ಕೊಡೋ ಒಂದು ಕೈಂಕರ್ಯವನ್ನ ಆಕೆ ಮಾಡ್ತಾ ಇರ್ತಾಳೆ. ಒಂದ್ ದಿವ್ಸ ಒಬ್ಬ ಹೆಂಗಸು ಬರ್ತಾಳೆ ಈಕೆನ ನೋಡ್ಲಿಕ್ಕೆ ಅಂತ. ಕೂತ್ಕೋ ಅಂತ ನಿಂಗವ್ವ ಹೇಳಿದಾಗ ಬಂದಾಕೆ ಕೂತ್ಕೊಳ್ಳೋದು ಇಲ್ಲ. ನಿಂಗವ್ವ ನಿಂತಿರೋದ್ರಿಂದ ತಾನು ನಿಂತ್ಕೊಂಡೆ ಮಾತಾಡ್ತಾಳೆ. ಹೇಳ್ತಾಳೆ, ಅವ್ವ, ನನಗೆ ಅರಮನೆಯ ರೀತಿ ರಿವಾಜು ಏನೂ ಗೊತ್ತಿಲ್ಲ, ನೀವು ಮಹಾರಾಜರ ತಾಯಿ, ನಿಮ್ಮನ್ನು ಹೇಗೆ ಕರಿಬೇಕೋ ಗೊತ್ತಿಲ್ಲ, ಅವ್ವ ಅಂತ ಕರೆದ್ರೆ ತಪ್ಪು ತಿಳ್ಕೊಬಾರ್ದು, ನೀವು ಕೂತ್ಕೋಬೇಕು, ನಿಮ್ಮಲ್ಲಿ ಹೇಳ್ಬೇಕಾದ ಮಾತೊಂದಿದೆ ಅಂತ ಆಕೆ ಹೇಳ್ತಾಳೆ. ಅವ್ವ ಅನ್ನೋ, ಅಕ್ಕ ಅನ್ನೋ, ಮಹಾರಾಜರ ತಾಯಿ ಅಂತ ಮಾತ್ರ ಕರಿಬೇಡ, ಹಾಗೆ ಯಾರಿಂದಲೂ ಕರ್ಸ್ಕೊಂಡು ನನಗೆ ಅಭ್ಯಾಸನೂ ಇಲ್ಲ, ನಿನ್ನ ಹಾಗೆ ನಾನು ಹೆಂಗಸು, ವಯಸ್ಸಲ್ಲಿ ನೀನು ನನಗಿಂತ ಹಿರಿಯಳೋ ಕಿರಿಯಳೋ ನನಗೆ ಗೊತ್ತಿಲ್ಲ, ಆದ್ರಿಂದ ಸರಿ ತೋರಿದ ಹಾಗೆ ನೀನು ಕರಿ, ತಪ್ಪೇನೂ ಅಲ್ಲ, ಆದ್ರೆ ನಿಂತು ಮಾತಾಡ್ಬೇಡಮ್ಮ, ನಿಂತ್ರೆ ಎದೆ ಮೇಲೆ ನಿಂತ ಹಾಗಿರುತ್ತೆ, ಕೂತ್ಕೊಂಡು ಅದೇನ್ ಮಾತು ಹೇಳು ಅಂತ ನಿಂಗವ್ವ ಹೇಳ್ತಾಳೆ. ತಾವು ನಿಂತಿರುವಾಗ ಅಂತ ಬಂದಾಕೆ ಸಂಕೋಚ ಮಾಡ್ಕೊಂಡಾಗ, ನನಗೆ ಕೂತ್ ಕೂತ್ ಸಾಕಾಗಿ ಕೈ ಕಾಲ್ಗೆ ಕೆಲಸ ಕೊಡೋಕೆ ಈ ಕೆಲಸದ ನೆಪ ಮಾಡ್ಕೊಂಡು ಓಡಾಡ್ತಾ ಇದ್ದೀನಿ, ಆ ಸಂಕೋಚ ಇಟ್ಕೋಬೇಡ, ನೀನು ಮೇಲ್ದುರ್ಗದವಳು ಅಥವಾ ಕೆಳಗಿನ ಪೇಟೆ ಆಕೆನೋ, ಕೆಳಗಿಂದ ಬಂದಿದ್ರೆ ಬೆಟ್ಟ ಹತ್ತಿದಣವಾಗಿರುತ್ತೆ, ಕೂತ್ಕೊಂಡು ಅದೇನು ಅಂತ ಹೇಳು, ನಾನು ನಿಂತು ಕೇಳ್ತೀನಿ ಅಂತ ನಿಂಗವ್ವ ಹೇಳ್ತಾಳೆ. ನಿಂತು ಮಾತಾಡೋದು ನನಗೂ ಅಭ್ಯಾಸ ಆಗಿದೆ, ಆದ್ರೂ ತಾವು ಕೂತ್ರೆ ನನಗೂ ಮಾತಾಡೋಕೆ ಸುಲಭ ಆಗತ್ತೆ ಅಂತ ಹೇಳ್ಬಿಟ್ಟು ಬಂದಾಕೆ ಒತ್ತಾಯ ಮಾಡದ್ಮೇಲೆ ಈ ಕೆಲ್ಸಕ್ಕೆ ಬರೋದು ಮಾತಲ್ಲಿ ಹೊತ್ತ್ಯಾಕೆ ವ್ಯರ್ಥ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಂಗವ್ವ ಹೂವಿನ ಬುಟ್ಟಿಯನ್ನ ತನ್ನ ಪಕ್ಕದಲ್ಲಿ ಇರಿಸ್ಕೊಂಡು ಶಿಲಾಸನದ ಮೇಲೆ ಕೂತ್ಕೊಂತಾಳೆ. ಅದೇನ್ ಮಾತು ಹೇಳವ್ವ, ನಿನ್ ಹೆಸರೇನು, ಗಂಡ ಮಗ ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾಳೆ. ನಿಂಗವ್ವ ಕೂತ್ಕೋ ಅಂತ ಹೇಳಿದ್ರು ಆಕೆ ಕೂತ್ಕೊಳ್ಳಲ್ಲ. ಅವ್ವ, ನನ್ನ ಹೆಸರು ಮಾದೇವಿ ಅಂತ, ಮಾದವ್ವ ಅಂತ ಕರೀತಾರೆ, ನೀವು ಹೇಗ್ ಕರೆದ್ರು ಸರಿನೇ, ಮನೆ ಗಂಡಸರು ಉದ್ಯೋಗ ಕೇಳಿದ್ರಿ, ಆದ್ರೆ ಆದ್ರೆ ಅಂದ್ಬಿಟ್ಟು ಆಕೆ ಮಾತನ್ನ ತಡೀತಾಳೆ. ಯಾಕೆ ನಿನ್ ಮನೆ ಗಂಡಸರಿಗೆ ಉದ್ಯೋಗ ಇಲ್ವೇ ಅಂತ ನಿಂಗವ್ವ ಕೇಳಿದಾಗ, ಹಾಗಲ್ಲ ಅವ್ವ, ನಮ್ಮಲ್ಲಿ ಗಂಡಸರು ಉದ್ಯೋಗ ಮಾಡೋದಿಲ್ಲ ಅಂತ ಬಂದಾಕೆ ಹೇಳ್ತಾಳೆ. ಅಂದ್ರೆ ಗಂಡಸರು ಮನೆಯಲ್ಲಿ ಉಂಡು ಮಲಗಿ ಹೆಂಗಸು ನೀನ್ ದುಡಿತೀಯಾ, ಆಯ್ತು ಬಿಡು, ಅದು ನಿನ್ನ ಮನೆ ವಿಷಯ, ಈಗ ನನ್ನಿಂದ ಏನಾಗ್ಬೇಕು ಹೇಳು, ಗಂಡಸರು ಉದ್ಯೋಗ ಮಾಡೋದಿಲ್ಲ ಅನ್ನೋದಾದ್ರೆ ನಿನ್ನ ಮಗಳಿಗೇನಾದ್ರೂ ಅರಮನೆಯಲ್ಲಿ ಉದ್ಯೋಗ ಬೇಕಾ ಅಂತ ನಿಂಗವ್ವ ಕೇಳಿದಾಗ, ಆ ಮಾನಗೆಟ್ಟ ಮಗಳ ವಿಷಯ ಮಾತಾಡೋಕ್ಕೆ ಬಂದಿದ್ದೀನಿ ಕಣವ್ವ ಅಂತ ಬಂದಾಕೆ ಹೇಳ್ತಾಳೆ. ಛೇ, ಮಗಳನ್ನ ಹಡದ ತಾಯಿ ಮಾನಗಟ್ಟವಳು ಅನ್ನಬಾರ್ದವ್ವ, ಅದೇನು ಹೇಳು, ನಿನ್ನ ಮಗಳಿಗೆ ನನ್ನಿಂದ ಏನ್ ಕೆಲಸ ಆಗತ್ತೆ ಅಂತ ನಿಂಗವ್ವ ಕೇಳ್ತಾಳೆ. ಅವ್ವ, ಇದ್ದ ಮಾತು ಬಾಯಿ ಬಿಟ್ಟು ಆಡಿದ್ರೆ ಮುಖಕ್ಕೆ ಪೊರಕೆ ನಿವಾಳಿಸ್ಬೇಡಿ. ನಮ್ಮ ಕೆಲಸ ಏನು ಅಂತ ಕೇಳಿದ್ರಲ್ವ, ನಾವು ದೇವದಾಸಿಯರು, ಒಳ್ಳೇದೋ ಕೆಟ್ಟದ್ದೋ ಅದು ತಲೆಮಾರಿಂದ ಕುಲದ ಕಸಬಾಗಿ ಬಂದುಬಿಟ್ಟಿದೆ ಅವ್ವ. 10 ಜನರ ಸೇವೆ ಮಾಡಿ ಬದುಕೋ ಬಾಳು ನಮ್ದು. ಆದ್ರೆ ಹಾಗಂತ ನಾವೇನ್ ಬೀದಿ ಹೆಂಗಸರಲ್ಲ, ದೊಡ್ಡವ್ರ ಜೊತೆಗೆ ಸಂಸಾರ ಮಾಡಿದವರು. ನನಗೂ ಒಬ್ಬ ಪ್ರಾಯಕ್ಕೆ ಬಂದ ಮಗಳಿದ್ದಾಳೆ, ಹಾಳು ಮೂಳಿ ಅವಳು. ಮಹಾರಾಜರ ಮುಖವನ್ನ ನೋಡಿದ್ಲು, ಅವ್ರ ಸೇವೆ ಕೊಡಿಸು, ಇಲ್ಲಾಂದ್ರೆ ಹೊಂಡಕ್ಕೆ ಹಾರ್ತೀನಿ ಅಂತ 3 ದಿನದಿಂದ ಊಟ ಬಿಟ್ಟು ಕುಂತಿದ್ದಾಳೆ. ಹೆಂಗಸಿನ ಕಷ್ಟ ಹೆಂಗಸುಗಲ್ದೆ ಮತ್ತಾರ್ಗ ಅರ್ಥ ಆಗತ್ತೆ, ಅದಕ್ಕೆ ನಿಮ್ಮ ಮುಂದೆ ಹೇಳ್ಕೊಳಕ್ ಬಂದೆ ಅಂತ ಮಾದೇವಮ್ಮ ಅಷ್ಟು ಹೇಳಿದ್ರು ಆಕೆ ಹೇಳಿದ್ದೇನು ಅಂತ ನಿಂಗವ್ವಂಗೆ ಸ್ಪಷ್ಟ ಆಗೋದಿಲ್ಲ. ನಿನ್ನ ಮಗಳು ಊಟ ಮಾಡಕ್ ನಾನು ಏನ್ ಮಾಡ್ಬೇಕು ಅಂತ ನಿಂಗವ್ವ ಮುಗ್ಧದಿಂದ ಕೇಳ್ತಾಳೆ. ಆಗ ಹೇಳ್ತಾಳೆ, ಕಿವಿಗೆರಡು ವಜ್ರದೊಲೆ ಇದ್ದ ಹಾಗೆ ಬಂದಾಕೆ ಹೇಳ್ತಾಳೆ, ಕಿವಿಗೆ 2 ವಜ್ರದೊಲೆ ಇದ್ದ ಹಾಗೆ ನಿಮ್ಗಿಬ್ರು ಸೊಸೆಂದ್ರಿದ್ದಾರೆ. ಈ ಮೂರನೇವಳನ್ನ ಸೊಸೆಯಾಗಿ ಅಲ್ಲ, ನಿಮ್ಮ ಮಕ್ಕಳಿಗೆ ತೊತ್ತಾಗಿ ತಂದ್ಕೋಬೇಕು. ಹೆಂಗಸು ಆದ್ರೂ ಹಡದ ಕರಳು, ಮಾನ ಮರ್ಯಾದೆ ಬಿಟ್ಟು ಬೇಡ್ತಾ ಇದ್ದೀನಿ, ಮಂಗಳ ಸಂಕಟವನ್ನ ನೋಡ್ಲಾರ್ದೆ ಕೇಳ್ತಾ ಇದ್ದೀನಿ. ಅವ್ವ, ಇಲ್ಲ ಅನ್ಬೇಡಿ, ನನ್ನ ಮಗಳ ಬಾಳನ್ನ ಹಾಳು ಮಾಡಬೇಡಿ. ಆದ್ರೆ ಮಹಾರಾಜರ ತೊತ್ತಾಗ್ತೀನಿ, ಇಲ್ಲಾಂದ್ರೆ ಹೊಂಡಕ್ಕೆ ತುತ್ತಾಗ್ತೀನಿ ಅಂತಾಳೆ ಅವಳು. ನಿಮ್ಮ ಮಕ್ಕಳಲ್ಲಿ ವ್ಯಾಮೋಹ ಪಟ್ಕೊಂಡಿದ್ದಾಳೆ. ಕೇಳಿದ ನನ್ನನ್ನು ಬೇಕಾದ್ರೆ ಕಾಲಿಂದಾದ್ರೂ ನೂಕ್ರಿ, ಆದ್ರೆ ನನ್ನ ಮಗಳನ್ನ ನಿಮ್ಮ ಉಡಿಲಿ ಹಾಕಿದ್ದೀನಿ, ಉಳಿಸ್ಕೊಡಿ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಮಾದೇವಮ್ಮ ಕೇಳ್ತಾಳೆ. ಆಕೆ ಆಡಿದ ಮಾತನ್ನು ಕೇಳಿದ ನಿಂಗವ್ವಂಗೆ ದಿಗ್ಭ್ರಾಂತಿ ಆಗತ್ತೆ. ಇದೇನ್ ಮಾತು ಕೇಳ್ತಾ ಇದೀಯಾ, ನಾನು ಏನ್ ಮಾಡ್ಬೇಕು ಅಂತೀಯಾ ಅಂತ ಆಕೆ ಕೇಳ್ತಾಳೆ. ಹೇಳದ್ನಲ್ಲ ಅವ್ವ, ಮಹಾರಾಜರ ಮುಖ ಕಂಡಾಗಿಂದ ಅವರೇ ನನ್ನ ಗಂಡ ಅಂದ್ಕೊಂಡು ಕಂಕಣ ಕಟ್ಕೊಂಡು ಊಟ ನೀರು ಬಿಟ್ಟು ನನ್ನ ಮಗಳು ಕೂತವಳೆ ಅಂತ ಬಂದಾಕೆ ಹೇಳ್ತಾಳೆ. ಅದಿರ್ಲಿ, ನಿನ್ನ ಮಗಳಿಗೆ ನನ್ನ ಮಗನಿಗೆ ಏನಾಗ್ಬೇಕು ಅಂತ ಆಸೆ ಅಂತ ಕೊಂಚ ಬಿರುಸಾಗಿ ನಿಂಗವ್ವ ಕೇಳಿದಾಗ, ಏನಾದ್ರೂ ಮಾಡ್ಕೊಳ್ಳಿ ಅವ್ವ, ಅವ್ರ ಪಾದಕ್ಕೆ ಸೇರಿಸಿ, ಆ ಮಗಳ ಸಂಕಟನ ಹಡತ ತಾಯಿಯಾಗಿ ನಾನು ನೋಡ್ಲಾರೆ ಅಂತ ಕಂಬನಿಗರಿತಾಳೆ. ನಿಂಗವ್ವನ ಕಾಲನ್ನು ಹಿಡಿತಾಳೆ ಬಂದಿದ್ದ ಮಾದೇವಮ್ಮ. ಛೀ, ಇದೆಂತ ಕೆಟ್ಟ ಹೆಂಗಸು, ನಾಚಿಕೆ ಬಿಟ್ಟು ತನ್ನ ಮಗಳ ವಿಷಯ ಹೀಗೆ ಹೇಳ್ತಾ ಇದ್ದಾಳಲ್ಲ ಅಂತ ನಿಂಗವ್ವಂಗ ಅನ್ಸುತ್ತೆ. ಅವಳು ಮುಟ್ಟಿದ ಕಾಲನ್ನ ಕೊಡುಕೋಬೇಕು ಅನ್ಸುತ್ತೆ. ಆದ್ರೆ ಹಾಗೆ ನಿರ್ದಾಕ್ಷಿಣ್ಯವಾಗಿ ನಡೆದ ಅಭ್ಯಾಸ ಇಲ್ಲದೆ ಇರೋ ನಿಂಗವ್ವ ಹೇಳ್ತಾಳೆ, ಇದೇನ್ ಮಾತು ಕೇಳ್ತಾ ಇದೀಯಾ, ಹೆಂಗಸಾಗಿ ನೀನು ಹೇಳ್ಬಾರ್ದು, ನಾನು ಕೇಳಬಾರ್ದು ಅಂತೇಳಿ ಹೇಳ್ತಾಳೆ. ಆಗ ಮಾದೇವ್ವ ಹೇಳ್ತಾಳೆ, ನಿಜ ಕಣವ್ವ, ಇಂಥ ಮಾತು ಕೇಳೋ ಗತಿ ಬರೋಕ್ಕಿಂತ ಸಾವು ಬಂದಿದ್ರೆ ಸಂತೋಷ ಪಡ್ತಾ ಇದ್ದೆ. ಹೆಣ್ಣು ಕಸುಬಿನ ಕೆಲಸದಲ್ಲಿ ಹುಟ್ಟಿದ್ರು ಕೂಡ ಇನ್ನು ಯಾರೋ ಮುಟ್ಟದ ಜೀವ ನನ್ನ ಮಗಳು. ಸೆಟ್ರು, ಸಾಹುಕಾರರು, ದಳವಾಯಿಗಳು ಸಾವಿರಾರು ಜನ ಹೇಳ್ ಕಳ್ಸಿದ್ದಾರೆ, ನಿನ್ನ ಮನೆಗೆ ಬಂಗಾರ ತಂದಳಿತೀವಿ, ಮಗಳನ್ನು ಕಳಿಸು, ಅರಗಿಳಿ ಹಾಗೆ ಸಾಕ್ತೀವಿ ಅಂತ ಎಲ್ಲ ಹೇಳಿದ್ದಾರೆ. ನಾನು ಅದೇ ಹೇಳ್ದೆ, ಬೈದೆ, ಹೊಡೆದೆ, ಬೀದಿಗೆ ನೂಕ್ತೀನಿ ಅಂತಲೂ ಹೆದರಿಸ್ದೆ. ಆದ್ರೆ ಹೊಂಡಕ್ಕೆ ಹಾರ್ಕೊಳ್ತೇನೆ ವಿನ ಅನ್ನೋ ಮಾತು ಬಿಟ್ಟು ಅವಳು ಬೇರೆ ಮಾತನ್ನ ಆಡ್ತಾ ಇಲ್ಲ. ಈಗ ನೀವು ಬೇಡ ಅಂದ್ರೆ ಹೊಂಡಕ್ಕಾದ್ರೂ ಹಾರು, ಕೆಂಡಕ್ಕಾದ್ರೂ ಬೀಳು ಅಂತ ಕರಳು ಕಲ್ಲು ಮಾಡ್ಕೊಂಡು ಹೇಳ್ತೀನಿ. ನೀವು ಕಳಿಸು ಅಂದ್ರೆ ಕಳಿಸ್ತೀನಿ. ನಿಮಗೆ ಮತ್ತು ಮಹಾರಾಜರಿಗೆ ಒಪ್ಪಿಗೆ ಆದ್ರೆ ಅರಮನೆಗೆ ತೊತ್ತಾಗಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ನೂಕ್ಬಿಡಿ, ಎಲ್ಲಾದ್ರೂ ಸಾಯ್ಲಿ. ನಾನು ಹೆಂಗಸೆ ಕಣವ, ಇಂಥ ಮಾತು ಕೇಳಬೇಕು ಅಂದ್ರೆ ಜೀವ ಹಿಡಿಯಾಗತ್ತೆ, ಮುಪ್ಪಾಗತ್ತೆ. ಏನ್ ಮಾಡ್ಲಿ ಹೇಳಿ? ಹಡದ ತಪ್ಪಿಗೆ ಕಾಲಿಗೆ ಬಿದ್ದು ಕೇಳ್ಕೊಳ್ತಾ ಇದ್ದೀನಿ. ನನ್ನನ್ನ ಮಾನಗೆಟ್ಟವಳು ಅಂತ ಬೇಕಾದ್ರೂ ಅನ್ರಿ, ಆದ್ರೆ ನನ್ನ ಮಗಳ ಜೀವ ಉಳಿಸ್ಕೊಡಿ, ಅಲ್ಲಿವರೆಗೂ ನಿಮ್ಮ ಪಾದ ಬಿಡೋಲ್ಲ ಅಂತ ಕಾಲು ಹಿಡಿದ ಹಾಗೇನೆ ಕಂಬನಿಗೆರಿತ ಮಾದೇವಮ್ಮ ಬೇಡ್ತಾಳೆ. ನಿಂಗವ್ವ ಈ ಥರದ ಪ್ರಸಂಗವನ್ನ ಜೀವನದಲ್ಲಿ ಯಾವತ್ತೂ ಎದುರಿಸಿರ್ಲಿಲ್ಲ. ಏನ್ ಮಾಡಬೇಕು, ಏನ್ ಹೇಳಬೇಕು? ಈಗ ಆಕೆಗೆ ಮಾಧವನ ಬಯಕೆ ಏನು ಅನ್ನೋದು ಅರ್ಥ ಆಗಿರುತ್ತೆ. ಹೆಣ್ಣಾಗಿ ಕರಗಿ ಹ್ಞೂ ಅಂದ್ರೆ ತನ್ನ ಸೊಸೆಯರ ಸೆರಗಿಗೆ ಕೆಂಡ ಕಟ್ಟದಂಗ ಆಗತ್ತೆ. ಬೇಡ ಅಂದ್ರೆ ಆ ಹಠದ ಹೆಣ್ಣು ಹೇಳಿದಾಗೆ ಪ್ರಾಣ ಕಳ್ಕೊಂಡ್ರೆ? ಈ ಥರದ ಯೋಚನೆ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ಮನೆ ಬಿಟ್ಟು ಹೋದ ಮೊದಲ ಸೊಸೆ ನೆನಪಾಗತ್ತೆ. ಈ ಮನೆಗೆ ಮತ್ತೆ ಈ ಹುಡುಗಿ ಶಾಪನ್ನು ತಟ್ಟೋದು ಬೇಡ ಅಂತ ಅನಿಸುತ್ತೆ. ಏಕೆಂದ್ರೆ ಓಬವ್ವನಾಗತಿ ಸುವಾಸಿನಿಯರ ಪೂಜೆ ಮಾಡಿಸಿದ್ದು ಆಕೆ ನೆನಪಾಗತ್ತೆ. ಈಗ ಈ ಹೆಣ್ಣು ಮಗು ಏನಾದರೂ ಈ ವಂಶ ನಿರ್ವಂಶ ಆಗ್ಲಿ ಅಂತ ಶಪಿಸ್ಬಿಟ್ಟು ಸತ್ರೆ ಅನ್ನೋ ಯೋಚನೆನೂ ಆಕೆಗೆ ಸುಳಿಯುತ್ತೆ. ಆ ಯೋಚನೆನೇ ನಿಂಗವ್ವನ ಮೈಯನ್ನ ನಡಗಿಸುತ್ತೆ. ಏನ್ ಮಾಡೋಕ್ಕೂ ತೋಚೋದಿಲ್ಲ. ಅವ್ವ, ನನ್ಗೇನು ಹೇಳೋಕ್ಕೂ ತೋಚ್ತಾ ಇಲ್ಲ. ನಿನ್ನ ಮಗಳಿಗೂ ನೀನು ಹೇಳೋಷ್ಟು ಬುದ್ಧಿ ಹೇಳಿದ್ದೀನಿ ಅಂತೀಯ. ಆಯಿತು, ಆಕೆಯನ್ನ ಇಲ್ಲಿಗೆ ತಂದುಬಿಡು. ನಮ್ಮ ಯಜಮಾನರಿಗೆ ಮಗನಿಗೆ ಒಪ್ಪಿಗೆ ಆದರೆ ಇಲ್ಲಿರ್ಲಿ, ಇಲ್ಲ ಅಂದರೆ ಯಾರ ಹಣೆಯಲ್ಲಿ ಏನು ಬರ್ದಿದ್ರೆ ಅದಾಗ್ಲಿ ಅಂತ ಹೇಳ್ತಾಳೆ. ಅವ್ವ, ಇಷ್ಟು ಹೇಳಿ ನನ್ನನ್ನು ಬದುಕಿಸಿದ್ರಿ. ನಿಮ್ಮ ವಂಶ ಸಿದ್ದೇಶ್ವರನ ಗುಡಿಯ ಮುಂದಿನ ಸಂಪಿಗೆ ಮರವಾಗಿ ಬೆಳೀಲಿ. ನಿಮ್ಮ ಕೈಗೆ ತಂದು ಒಪ್ಪಿಸ್ತೀನಿ. ನಿಮ್ಮ ಮಗ ಮಹಾರಾಜರಿಗೆ ಬೇಕಾದರೆ ಇಟ್ಕೊಳ್ಳಿ, ಇಲ್ಲ ನಿಮ್ಮ ತೊತ್ತಾಗಾದ್ರೂ ಆಕೆ ಬೆಳೀಲಿ ಅಂತ ಹೇಳಿಬಿಟ್ಟು ವರ ಪಡ್ಕೊಂಡವಳು ಹಾಗೆ ಮಾದೇವಮ್ಮ ಹೊರಟೋಗ್ತಾಳೆ. ಆದರೆ ಈ ವರವನ್ನ ಕೊಟ್ಟ ನಿಂಗವ್ವ ಗರ್ಭಡಿದವಳು ಹಾಗೆ ಕೂತ್ಕೊಂಡ್ಬಿಡ್ತಾಳೆ. ಮುಂದೆ ಏನ್ ಮಾಡಬೇಕು ಅಂತ ಆಕೆಗೆ ತೋಚೋದಿಲ್ಲ. ಮಗಳನ್ನ ಕಳಿಸು ಅಂತ ಮಹಾದೇವಮ್ಮನ್ಗೇನೋ ಹೇಳಿದ್ದಾಯ್ತು. ಆ ಹುಡುಗಿ ಬಂದ್ರೆ ಮುಂದೆ ಏನ್ ಮಾಡ್ಬೇಕು? ಯಾರ ಮುಂದೆ ಹೇಳ್ಬೇಕು? ತನ್ನ ಗಂಡನ ಮುಂದೆ ಹೇಳ್ಬೇಕಾ ಅಥವಾ ಮಗನ ಮುಂದೆ ಹೇಳ್ಬೇಕಾ? ಏನು ಗೊತ್ತಾಗೋದಿಲ್ಲ. ಚಿಂತೆ ಮಾಡ್ಕೊಳ್ತಾನೆ. ಕಣ್ಣೆದುರಿಗೆ ಕಂಡ ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನಕ್ಕೆ ಕೈ ಮುಗಿತಾಳೆ. ಸ್ವಾಮಿ, ನಿನ್ನ ಚಿತ್ತದಲ್ಲಿ ಇದ್ದಂತಾಗ್ಲಿ ಅಂತ ಮನಸ್ಸಿನಲ್ಲಿ ಹೇಳ್ಕೊಳ್ತಾಳೆ.
ಈ ಮಾತೆಲ್ಲ ಆಗಿ ಒಂದೆರಡು ಮೂರು ದಿನ ಕಳೆಯುತ್ತೆ. ಒಂದ್ ದಿವಸ ಮಹಾದೇವಮ್ಮ ತನ್ನ ಮಗಳನ್ನ ಕರ್ಕೊಂಡು ಬಂದು ನಿಂಗವ್ವನಿಗೆ ಒಪ್ಪಿಸ್ತಾಳೆ. ತಲೆ ತುಂಬ ಸೆರಗಿನ ಮುಸುಕು ಹಾಕೊಂಡು ಯಾವ ಬೆಡಗು ಬಿನ್ನಾಣವನ್ನು ಬೀರದೆ ತಲೆ ತಗ್ಗಿಸಿ ತನ್ನೆದುರು ನಿಂತ ಮಟ್ಟಸ್ವಾದ ಎತ್ತರದ ಪ್ರಮಾಣಬದ್ಧವಾಗಿ ಬೆಳೆದಂತಹ ಮೈನ ತಂತ್ರದ ಬಣ್ಣದ ಕೈ ತುಂಬ ಬಳೆಗಳನ್ನು ಇಟ್ಕೊಂಡ ತಲೆ ತಗ್ಗಿಸಿ ನಿಂತಹ ಸುಮಾರು 17-16 ಪ್ರಾಯದ ಹುಡುಗಿಯನ್ನ ನಿಂಗವ್ವ ನೋಡ್ತಾಳೆ. ನೀನು ಪ್ರೀತಿಸಿದವರಲ್ಲಿಗೆ ಅಲ್ಲದೆ ಬೇರೆಯವರಿಗೆ ಮುಖ ತೋರಿಸ್ಬಾರದು ಅಂತ ಹಠ ಮಾಡಿದ್ಯೇನವ, ಮುಖ ಎತ್ತಿ ತೋರಿಸು, ದೊರೆಗೆ ಮರುಳಾದ ನಿನ್ ಮುಖ ಹೇಗಿದೆಯೋ ನೋಡೋಣ ಅಂತ ನಿಂಗವ್ವ ಕೇಳ್ತಾಳೆ. ಈ ಮಾತು ಕೇಳಿ ಮಾದೇವಮ್ಮನ ಜೊತೆಗೆ ಬಂದ ಯುವತಿ ಮುಖ ಎತ್ತುತ್ತಾಳೆ. ಹಡದ ತಾಯಿಯಷ್ಟು ಆದರದಿಂದ ಮಾತಾಡ್ತಾ ಇರೋ ಈ ನಿಂಗವ್ವನ ಮುಖವನ್ನ ಆಕೆ ನೋಡ್ತಾಳೆ. ಬೆಳಗಿನ ಬಿಸಿಲು ಸೋಂಕದೆ ಅರಳಿ ಕಳಕಳಿಸ್ತಿರುವ ಹೂವಿನಂತಹ ಮುಖ ಅನ್ಸುತ್ತೆ ನಿಂಗವ್ವಂಗೆ. ತಿದ್ದಿದ್ದ ತುಟಿ, ಮೂಗು, ಹುಬ್ಬು, ಗಲ್ಲಗಳನ್ನ ನೋಡಿದ್ರೆ ಮತ್ತಷ್ಟು ನೋಡ್ಬೇಕು ಅನ್ಸೋಷ್ಟು ಸುಂದರವಾದ ಹುಡುಗಿ. ನಿಂಗವ್ವನ ಮಾತು ಕೇಳಿ ಆ ಮುಖ ಕೆಂಪೇರಿರುತ್ತೆ, ಕೆಂಡ ಸಂಪಿಗೆ ಹಾಗಾಗಿರುತ್ತೆ. ಮುಖ ನೋಡ್ತಾ ನಿಂತಿಯಲ್ಲ, ಅವ್ವ ಅವ್ರಿಗೆ ನಮಸ್ಕಾರ ಮಾಡು ಅಂತ ಮಾದೇವಮ್ಮ ಮಗಳಿಗೆ ಹೇಳ್ತಾರೆ. ತಾಯಿ ಮಾತಿನಂತೆ ಮುಂದೆ ಬಂದು ನಮಸ್ಕರಿಸಿದ ಆ ಯುವತಿಯ ನೆತ್ತಿಯನ್ನ ನಿಂಗವ್ವ ನೇವರಿಸ್ತಾಳೆ. ಮುದ್ದಾದ ದುಂಡು ಮಲ್ಲಿಗೆ ಅಂತ ಮಗಳು, ಹೆಸರೇನಿಟ್ಟಿದ್ಯವ್ವ ಅಂತ ಕೇಳಿದಾಗ ಕಡೂರವ್ವ ಅಂತ ಆಕೆ ಹೇಳ್ತಾಳೆ. ಕಡೂರವ್ವನ? ಇದೆಂಥ ಕಾಡ್ಸೀಮೆ ಹೆಸರು, ಹೂವಿನಂಥ ಹುಡುಗಿ, ಮುಖ ನೋಡಿ ಮೈ ಮರೆತು ಈ ಹೆಸರಿಟ್ಯಾ? ಇಷ್ಟು ಲಕ್ಷಣವಾದ ಹುಡುಗಿಗೆ ಒಂದು ಒಳ್ಳೆ ಹೆಸರಿಡಕ್ ಬರ್ಲಿಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ನಗುತ್ತಾನೆ ಆ ಹುಡುಗಿ ಕಡೆಗೆ ನಿಂಗವ್ವ ತಿರುಗ್ತಾಳೆ. ನಾವ್ ಏನಂತ ಕರಿಬೇಕವ್ವ ನಿನ್ನನ್ನ ಅಂತ ಕೇಳಿದಾಗ ಕಡೂರಿ ಅಂತ ಕರೀರಿ, ಅವ್ವ ಕರೆದ ಹಾಗೇನೆ. ಬೇಡ ಅಂದ್ರೆ ನಿಮ್ಗಿಷ್ಟ ಆಗೋ ಹೆಸರಲ್ಲಿ ಕರೀರಿ ಅಂತ ಆ ಕಡೂರಿ ನಾಚ್ತಾ ಹೇಳ್ತಾಳೆ. ನಿನಗೆ ಹೆಸರಿಡೋರು ಬೇರೆ ಇದ್ದಾರೆ, ನನಗ್ಯಾಕೆ ಆ ಸ್ವಾತಂತ್ರ್ಯ ಅಂತ ಕಡೂರಿಗೆ ಹೇಳ್ಬಿಟ್ಟು, ನಿನ್ನ ಮಗಳು ನನಗೆ ಒಪ್ಪಿಗೆ ಆದ್ಲು ಮಾದೇವಮ್ಮ, ಇಲ್ಲಿ ಬಿಟ್ಟು ಹೋಗು, 4 ದಿನ ನನ್ನ ಹತ್ರನೇ ಇರ್ಲಿ, ಸದ್ಯಕ್ಕೆ ಈ ಸುದ್ದಿಯನ್ನು ಹೊರಗೆಲ್ಲೂ ಹೇಳ್ಬೇಡ, ಮಗನ ಮನಸ್ಸನ್ನು ತಿಳ್ಕೊಂಡು ಮುಂದಿನ ಮಾತನ್ನ ಹೇಳ್ ಕಳಿಸ್ತೀನಿ ಅಂತ ನಿಂಗವ್ವ ಮಾದೇವನ್ಗೆ ಹೇಳ್ತಾಳೆ. ಕಡೂರಿ ಕಡೆ ತಿರುಗ್ಬಿಟ್ಟು, ಏನವ್ವ ಹೊಸ ಮನೆ ಹೊಸ ಜನ ಅಂತ ಬೇಜಾರು ಮಾಡ್ಕೊಳ್ದೆ ಇಲ್ಲಿ ಇರ್ತೀಯಾ ಅಂತ ಕೇಳಿದಾಗ ಇಷ್ಟೊತ್ತಿಗಾಗ್ಲೇ ನಿಂಗವ್ವನ ಆತ್ಮೀಯತೆಗೆ ಆ ಕಡೂರಿ ಮಾರು ಹೋಗಿರ್ತಾಳೆ. ಅವ್ವ, ನಿಮ್ಮ ಮಕ್ಕಳು ಒಪ್ಪಿದ್ರೆ ಅವರ ತೊತ್ತಾಗಿರ್ತೀನಿ, ಇಲ್ಲ ಅಂದ್ರೆ ನಿಮ್ಮ ಮನೆಯ ಹೊಸ್ತಲಾದ್ರೂ ಆಗಿರ್ತೀನಿ, ದಿನ ನಿಮ್ಮ ಪಾದಧೂಳಿ ಹಣೆಗೆ ಹಚ್ಕೊಂಡಿರ್ತೀನಿ ಅಂತ ಸಹಜ ವಿಶ್ವಾಸದ ಧ್ವನಿಯಲ್ಲಿ ಹೇಳ್ತಾಳೆ. ಆಗ ನಿಂಗವ್ವ ಹೇಳ್ತಾಳೆ, ರೂಪಿಗೆ ತಕ್ಕ ಹಾಗೆ ಮಾತಾಡ್ತಾ ಇದೀಯಾ, ನಿನ್ನಂಥವ್ರಿಗೆ ದೇವ್ರ ಕೆಡಕ್ ಮಾಡೋದಿಲ್ಲ, ನನ್ನ ಹತ್ರ ಇರು, ನಿನಗೆ ಬೇಕಾದವರು ನಿನ್ನನ್ನು ಕರೆದುಕೊಂಡು ಹೋಗೋವರೆಗೂ ಅಂತ ಹೇಳ್ಬಿಟ್ಟು ನಿಂಗವ್ವ ಹೇಳ್ತಾಳೆ.
ಇನ್ನ ಮಾದೇವಿ, ನಾನು ಬಂದ ಕೆಲಸ ಆಯ್ತವ್ವ, ಬಳ್ಳಿಯಿಂದ ಹೂ ಬಿಡಿಸಿ ನಿಮ್ಮ ಕೈಗಿಟ್ಟಿದ್ದೀನಿ, ತಲೆಗಾದ್ರೂ ಮುಡ್ಕೊಳ್ಳಿ, ಬೇಲಿಗಾದ್ರೂ ಬಾಡಿಸಿದ್ರು ಬಾಡಿಸ್ರಿ, ಇವತ್ತಿನಿಂದ ಅವಳು ನಿಮ್ಮವಳು, ಒಳ್ಳೆಯವರ ಕೈಗಿಟ್ಟು ನನ್ನ ಹೊಡೆದ ಹೊಟ್ಟೆನ ತಂಪು ಮಾಡಿಕೊಂಡೆ ಅಂತ ಕಣ್ಣೀರಿಡ್ತಾನೆ ಮಾಧವಮ್ಮ ಹೇಳ್ತಾಳೆ. ಆಗ ನಿಂಗವ್ವ ಹೇಳ್ತಾಳೆ, ನಗತಾ ನಗತಾ ಬಿಟ್ಟು ಹೋಗು, ನಿನ್ನ ಕಣ್ಣೀರಿಟ್ಟು ಮುಖ ಜ್ಞಾಪಿಸ್ಕೊಂಡು ನಿನ್ನ ಮಗಳ ಮುಂದೆ ಬಾಡೋದು ಬೇಡ ಅಂತ ಹೇಳ್ತಾಳೆ. ಜೊತೆಗೆ ಮಾದೇವಮ್ಮ ಬೇಡ ಅಂದ್ರೂ ಕೂಡ ಬಿಡದೆ ಉಚಿತವಾದ ಉಡುಗೊರೆಯನ್ನು ಕೊಟ್ಟು ಹಾಲನ್ನು ಕುಡಿಸಿ ಕಡೂರಿಯನ್ನ ತನ್ನ ಅಂತಃಪುರದಲ್ಲಿ ನಿಂಗವ್ವ ಇರಿಸ್ಕೊಂತಾಳೆ. ಕಡೂರಿ ತನ್ನ ಅಂತಃಪುರಕ್ಕೆ ಸೇರಿದ್ರಿಂದ ನಿಂಗವ್ವನ ಸಮಸ್ಯೆ ಏನು ಪರಿಹಾರ ಆಗಿರೋದಿಲ್ಲ. ತನ್ನ ಮಗ ಈ ಹುಡುಗಿನ ಒಪ್ತಾನೆ ಅನ್ನೋ ನಂಬಿಕೆನೂ ಆಕೆಗಿತ್ತು. ಆದ್ರೆ ಇಷ್ಟು ರೂಪವತಿಯಾದ ಹುಡುಗಿನ ಮಗನ ತಂದ್ಕೊಂಡು ಮನೆಯಲ್ಲಿದ್ದ ಸೊಸೆಯರ ಸುಖಕ್ಕೆ ಕಿಚ್ಚಿಟ್ಟಂತಾದ್ರೆ ಈ ಚಿಂತೆ ಹಿಂದೆ ಮುಂದೆ ನಿಂಗವ್ವನನ್ನ ಕಾಡ್ಸಕ್ ಶುರು ಮಾಡತ್ತೆ. ತನ್ನ ಮಗ ಸೊಸೆಯರ ಜೊತೆ ಹೇಗಿದ್ದಾನೆ ಅಂತ ಆಕೆ ಅಲ್ಲಿವರೆಗೂ ಯೋಚನೆ ಮಾಡೇ ಇರೋದಿಲ್ಲ. ಈಗ ಮಗನಿಗಿಂತ ಹೆಚ್ಚಾಗಿ ಸೊಸೆಯರ ಚಿಂತೆ ಆಕೆಯನ್ನ ಕಾಡತ್ತೆ. ಅವ್ರು ಹೇಗಿದ್ದಾರೆ, ಅವ್ರನ್ನ ತನ್ನ ಮಗ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನ, ಅವರಿಬ್ರು ಅವನ ಜೊತೆ ಪರಸ್ಪರ ಪ್ರೀತಿಯಿಂದ ಇದ್ದಾರಾ ಅನ್ನೋದನ್ನ ಸೂಕ್ಷ್ಮವಾಗಿ ವಿಚಾರಿಸಿ ಮಗ ಮತ್ತು ಸೊಸೆಯರ ಸುಖಕ್ಕೇನು ಕಡಿಮೆ ಇಲ್ಲ ಅಂತ ತಿಳಿದು ಸಂತೋಷ ಪಡ್ತಾಳೆ. ಆಯ್ತು, ಇಷ್ಟು ದಿನ ಏನೋ ಹೀಗಿತ್ತು, ಆದ್ರೆ ಇನ್ನು ಮೇಲೆ ಈ ಹೊಸ ಹುಡುಗಿ ಬಂದ ಮೇಲೆ ಹೇಗಾಗುತ್ತೋ ಏನಾಗುತ್ತೋ, ಶಾಂತವಾಗಿದ್ದ ಅಂತಃಪುರದಲ್ಲಿ ಎಲ್ಲಿ ಬಿರುಗಾಳಿ ಬೀಸುತ್ತೋ, ಒಳಗಡೆನೆ ಕಮರೋ ಕಿಡಿ ಎಲ್ಲಿ ಹೊತ್ಕೊಳ್ಳುತ್ತೋ ಅಂತ ಆಕೆ ಭಯ ಪಡ್ತಾಳೆ. ನಾಲ್ಕಾರು ದಿನ ಯಾರಿಗೂ ಗೊತ್ತಾಗದಂಗೆ ಕಡೂರಿ ತನ್ನ ಅಂತಃಪುರದಲ್ಲಿ ಯಾಕೆ ಬಂದಿದ್ದಾಳೆ ಅಂತಲೂ ಹೇಳದೆ ಮಗನ ಕಣ್ಣಿಗೂ ಬೀಳದೆ ಇರೋ ಹಾಗೆ ಆಕೆ ಆ ಹುಡುಗಿಯನ್ನ ಎಚ್ಚರವಾಗಿ ಕಾಪಾಡ್ತಾಳೆ. ಆಕೆ ಮಾತನ್ನೇನೋ ಮುಚ್ಚಿಟ್ಕೊಳ್ತಾಳೆ, ಆದ್ರೆ ಹುಡುಗಿಯೇನು ಹೂವ ಯಾರಿಗೂ ಕಾಣದೇ ಇರೋ ಹಾಗೆ ತುರುಬಲು ಮುಚ್ಚಿಟ್ಕೊಳ್ಳೋಕೆ. ಕಡೂರಿ ನಿಂಗವ್ವನ ಅಂತಃಪುರಕ್ಕೆ ಬಂದ ಒಂದೆರಡು ದಿನದಲ್ಲೇನೆ ದೊಡ್ಡವನವರ ಅಂತಃಪುರಕ್ಕೆ ಹೊಸ ಹುಡುಗಿ ಒಬ್ಬಳು ಬಂದಿದ್ದಾಳೆ ಅನ್ನೋ ಒಂದು ಪಿಸು ಮಾತು ಅರಮನೆಯ ಎಲ್ಲ ಅಂತಃಪುರದಲ್ಲೂ ಪ್ರತಿಧ್ವನಿಸಕ್ಕೆ ಶುರು ಆಗುತ್ತೆ. ಅರಮನೆಯ ಅಂತಃಪುರ ಅನ್ನೋದು ಒಂದು ಕೂಗುಬಂಡೆ ಇದ್ದ ಹಾಗೆ. ಒಂದು ಕಣ್ಣಿಗೆ ಕಂಡದ್ದು ಮಾತಾಗುತ್ತೆ, ಅದು ಹತ್ತಾರು ಕಿವಿಗೆ ಹರಡೋದಕ್ಕೂ ಕೂಡ ಸಾಕಷ್ಟು ಸಮಯ ತಗೊಳ್ಳೋದಿಲ್ಲ. ಮೊದಲೆರಡು ದಿನ ಅಂತಃಪುರದವರು ಊಳಿಗದವರು ಬಾಯಿ ಮಾತಾಗಿ ಸೊಸೆಯಂದಿರ ಕಿವಿಗೂ ಬೀಳುತ್ತೆ. ಕೊನೆಗೊಂದು ದಿನ ಮಧುಕರ ನಾಯಕನ ಕಿವಿಗೂ ಆ ಮಾತು ಬೀಳುತ್ತೆ. ಆ ಹುಡುಗಿ ಯಾರು, ಯಾಕೆ ಬಂದಿದ್ದಾಳೆ, ಯಾರಿಗೂ ಹೇಳ್ದೆ ಯಾಕೆ ಇಟ್ಕೊಂಡಿದ್ಯಾ ಅಂತ ಬಾಯಿ ಬಿಟ್ಟು ತಾಯಿಯನ್ನ ಕೇಳಕ್ಕೂ ಆಗಲ್ಲ ಅವನಿಗೆ. ಹಾಗೂ ಹೀಗೂ ಹೊತ್ತು ಕಾದು ಒಂದು ದಿನ ಆ ಹುಡುಗಿಯನ್ನು ಕೂಡ ನೋಡ್ತಾನೆ. ಅವನಿಗೆ ಆ ಹುಡುಗಿ ಮತ್ತಾರು ಅಲ್ಲ ಅಂತ ಗೊತ್ತಾಗುತ್ತೆ. ತನ್ನ ಕುತ್ತಿಗೆಗೆ ಹೂವಿನ ಹಾರ ಹಾಕಿ ಮನಸ್ಸನ್ನ ಗೆದ್ದವಳು ಈ ಹುಡುಗಿ. ಈ ತರುಣಿಯನ್ನು ಕಂಡು ಕೂಡಲೇ ಎರಡು ದಿನ ಅಡಗಿದ್ದ ಬಯಕೆ ಮತ್ತೆ ಎದ್ದು ಹೆಡೆಯನ್ನ ಅಗಲಿಸುತ್ತೆ. ತನ್ನ ಆತುರವನ್ನು ತಡೀಲಾಗದೆ ಒಂದಿನ ತಾಯಿ ಒಬ್ಳೇ ಇದ್ದ ಹೊತ್ತನ್ನ ನೋಡಿ ತಾವು ಮಾತಾಡ್ತಿರ್ಬೇಕಾದ್ರೆ ಬೇರೆ ಯಾರು ಕದ್ದು ಕೇಳದೆ ಇರೋ ಹಾಗೆ ಕಟ್ಟನ್ನು ಮಾಡ್ತಾನೆ. ತಾಯಿನ ಕಂಡು ಗಂಭೀರವಾದ ಮುಖಮುದ್ರೆ ಎಲ್ಲ ಕೇಳ್ತಾನೆ, ಅವ್ವ ನಿನ್ ಮೇಲೆ ಒಂದ್ ದೂರು ಬಂದಿದೆ ಅಂತ.
ಆ ಮಾತಿನ ಹಿಂದೆ ಮುಂದೆ ತಿಳಿದ ನಿಂಗವ್ವ ಆ ಮಾತಿಗೆ ವ್ಯಥೆ ಪಡ್ತಾಳೆ. ದೂರ ನನ್ನ ಮೇಲ? ಏನ್ ದೂರಪ್ಪ, ಹೇಳ್ದವ್ರು ಯಾರು ಅಂತ ಕೇಳಿದಾಗ, ನೀವು ಕದ್ದಮಾಲನ ಇಟ್ಕೊಂಡಿದ್ದೀರಾ ಅಂತ. ಅದ್ಯಾಕವ್ವ ನಿಮ್ಗೆ ಈ ವಯಸ್ಸಲ್ಲಿ ಇಂಥ ಬುದ್ಧಿ ಬಂತು ಅಂತ ಮತ್ತಷ್ಟು ಗಂಭೀರನಾಗಿ ಕೇಳ್ತಾನೆ. ಮಗನ ಮಾತು ಕೇಳಿ ನಿಂಗವ್ವನ ಮುಖ ಸಿಟ್ಟಿಂದ ಕೆಂಪೇರುತ್ತೆ. ನನ್ನ ಮೇಲೆ ಇಂತಹ ಕೆಟ್ಟ ಮಾತು ಆಡ್ದವ್ರ ನಾಲ್ಗೆನ ಸುಡಿಸ್ಬೇಕು, ಯಾರು ದೂರು ಕೊಟ್ಟಿರೋದು ಅಂತ ಕೇಳಿದಾಗ, ಅವರಿವ್ರು ಹೇಳಿದ್ರೆ ನಾನು ನಂಬ್ತಿರ್ಲಿಲ್ಲ ಅವ್ವ, ಆ ನಾಲ್ಗೆನ ಸುಡಿಸೋದೇನು ನಾನೇ ಸೀಳ್ ಹಾಕ್ಬಿಡ್ತಿದ್ದೆ, ಆದ್ರೆ ಕದ್ದ ಮಾಲನ್ನ ನೋಡ್ದವ್ರೇನೆ ಆ ಮಾತು ಹೇಳಿದಾಗ ನಾನೇನ್ ಮಾಡ್ಬೇಕು ಹೇಳು ಅಂತ ಹೇಳಿದಾಗ, ದೂರು ಕೊಟ್ಟವ್ರನ್ನ ತಂದು ನನ್ನೆದುರು ನಿಲ್ಸು, ಕೆನ್ನೆಗೆ ಬಾರಿಸಿ ಕೇಳ್ತೀನಿ, ಸುಳ್ಳು ಹೇಳೋ ಧೈರ್ಯ ಹೇಗ್ ಬಂತು ಅಂತ, ನಾನೇನ್ ಕದ್ದಿದ್ದೀನಿ ಅಂತ ಆಕೆ ಹೇಳ್ತಾಳೆ. ಖಂಡಿತವಾಗ್ಲೂನಾ ಅಂತ ನಾಯಕ ಕೇಳಿದಾಗ, ಹಣೆ ಇಟ್ಟು ಹೇಳ್ಬೇಕಾ, ತಂದು ನಿಲ್ಸು, ಅವ್ರ ಕೆನ್ನೆ ಊದ್ಕೊಳ್ಳೋದನ್ನ ನೀನೇ ನೋಡ್ತೀಯಾ ಅಂತ ನಿಷ್ಠುರವಾಗಿ ನಿಂಗವ್ವ ಹೇಳ್ತಾಳೆ. ಅವ್ವ, ಹುಟ್ಟಿ ಇಷ್ಟು ವರ್ಷ ಆಯ್ತು, ಹಡ್ದವರು ಹೇಳಲಿಲ್ಲ, ಕೈ ಹಿಡ್ದವರು ಹೇಳಲಿಲ್ಲ, ಹೊಟ್ಟೆಲಿ ಹುಡ್ದವರು ಹೇಳಲಿಲ್ಲ, ಈಗ ಈ ಮಾತು ತಿಂದಿದ್ದು ಹೆಚ್ಚಾಗಿರ್ಬೇಕು, ಅದ್ಯಾರಿಗೆ ಹೇಳು ಅಂತ ತಾಯಿ ಮತ್ತೆ ಮತ್ತೆ ಕೇಳಿದಾಗ, ಅಷ್ಟು ಕೇಳಿದ್ಮೇಲೆ ಹೇಳ್ತೀನಿ, ದೂರ ಕೇಳಿದವರು ಹೇಳ್ದವರು ಎರಡೂ ನಾನೇ ಅವ್ವ, ಕೆನ್ನೆಗಾದ್ರೂ ಹೊಡಿ, ಬೆನ್ನಿಗಾದ್ರೂ ಹೊಡಿ, ನಿನ್ನ ಅಂತಃಪುರದಲ್ಲಿ ಕದ್ದು ಮುಚ್ಚಿ ಹುಡುಗಿ ಒಬ್ಳನ್ನ ಇಟ್ಕೊಂಡಿರೋದು ಸುಳ್ಳ ಅಂತ ಮದಕರಿ ನಾಯಕ ನಗುತ್ತಾನೆ ಕೇಳ್ತಾನೆ. ತಾಯಿ ಹೇಳ್ತಾಳೆ, ಆ ಬಾಳ ಜಾಣ ಆಗಿದ್ಯಾ, ಕಂಡವ್ರ ಹುಡುಗಿ ನೋಡೋ ಆಸೆ ನಿನಗೆ ಯಾಕೆ, ಕದ್ದು ಕೆಲಸ ಮಾಡಿದ್ ನೀನೋ ನಾನೋ ಹೇಳು, ಆ ಹುಡುಗಿ ವಿಷಯನ ಮರೆತು ಬಿಡು ಅಂತ ನಿಂಗವ್ವ ಸಿಟ್ಟಾದವಳು ಹಾಗೆ ನಟಿಸ್ತಾಳೆ. ಯಾಕೆ ಅಂತ ನಾಯಕ ಕೇಳಿದಾಗ, ಪರರ ಒಡವೆ ನೋಡೋ ಕೆಟ್ಟ ಆಸೆ ನಿನಗೆ ಯಾಕಪ್ಪ ಅಂತ ಕೇಳ್ತಾಳೆ. ಪರರ ಒಡವೆನಾ ಅಂತ ನೆತ್ತಿ ಮೇಲೆ ಗುಡ್ಡ ಕಳಚಿ ಬಿದ್ದವನಾಗೆ ಮದಕರಿ ನಾಯಕ ಹೇಳ್ತಾನೆ. ಯಾರ ಒಡವೆ ಅವ್ವ ಅದು ಅಂತ ಕೇಳಿದಾಗ, ನನ್ನ ಮಗನದು ಅಂತ ಆಕೆ ಹೇಳ್ತಾಳೆ. ನಾನು ನಿನ್ ಮಗ ಅಲ್ವಾ ಅವ್ವ ಅಂತ ನಾಯಕ ಮತ್ತೆ ಕೇಳಿದಾಗ, ನೀನೊಬ್ನೇ ಅಲ್ಲ, ಪರಶುರಾಮಣ್ಣನು ನನ್ನ ಮಗ ಅನ್ನೋದನ್ನ ನೀನು ಮರೆತೀಯಾ ಅಂತ ನಿಂಗವ್ವ ಹೇಳಿದಾಗ, ಅವ್ವ ನಾ ಕೆಟ್ಟೆ, ಪರಶುರಾಮಣ್ಣನ್ಗೆ ಆರಿಸಿ ತಂದಿರೋ ಹುಡುಗಿನ ಆಕೆ, ನನ್ನಿಂದ ತಪ್ಪಾಯ್ತು ಅವ್ವ, ಖಂಡಿತ ಈ ಕೆನ್ನೆಗೆ ಹೊಡೀರಿ, ಈ ನಾಲ್ಗೆಯನ್ನ ಸುಟ್ಟಿದ್ರೂ ತಪ್ಪಿಲ್ಲ ಅಂದ್ಬಿಟ್ಟು ತನ್ನ ಕೆನ್ನೆಯನ್ನ ತಾಯಿ ಮುಂದೆ ಚಾಚ್ತಾನೆ. ಕಣ್ಣಂಚಿನಲ್ಲಿ ಕಂಬನಿನೂ ಒಡೆಯುತ್ತೆ. ನಿನ್ನ ಹೊಟ್ಟೆಲಿ ಹುಟ್ಟುನು ಇಂಥ ಕೆಟ್ಟ ಬುದ್ಧಿ ಬಂತಲ್ಲವ್ವ ನಂಗೆ, ಇನ್ನಿಂಥ ಕೆಟ್ಟ ಕೆಲಸ ಮಾಡೋದಿಲ್ಲ, ಇವತ್ತಿಗೆ ಕ್ಷಮಿಸ್ಬಿಡು ಅಂತ ಹೇಳು ಅಂತ ತಾಯಿ ಕೈ ಹಿಡ್ಕೊಂಡು ಹೇಳ್ತಾನೆ. ಕ್ಷಮಿಸಕ್ ನಾನು ಯಾರು, ಯಾರಿಗೆ ತಪ್ಪು ಮಾಡಿದ್ಯೋ ಅವ್ರನ್ನೇ ಕೇಳು, ಕ್ಷಮಿಸೋದು ಬಿಡೋದು ಅವ್ರ ಕೆಲಸ ಅಂತ ನಿಂಗವ್ವ ಕೊಂಚ ಸಡಿಲವಾಗಿ ಹೇಳ್ತಾಳೆ. ಅಂದ್ರೆ ಅಂದ್ರೆ ಪರಶುರಾಮಣ್ಣನ ತಪ್ಪಾಯ್ತು ಅಂತ ಕೇಳ್ಬೇಕಾವ, ನನ್ನಣೆ ಬೇಡಿ, ನನ್ನ ಕೆಟ್ಟ ಬಾಯಿಂದ ಇಂಥ ಮಾತು ಬಂತು ಅಂತ ತಮ್ಮಂಗೆ ತಿಳಿಯೋದು ಬೇಡ ಅಂತ ಮದಕರಿ ನಾಯಕ ಬೇಡ್ಕೊಳ್ತಾನೆ. ತಮ್ಮನಿಗಾದ್ರೆ ತಿಳಿಯೋದು ಬೇಡ, ಅಷ್ಟು ಗಟ್ಟಿಯಾಗಿ ಅಬ್ರಸಿ ಕೇಳಿದ್ಯಲ್ಲ ಹಡದ ತಾಯಿಯನ್ನ, ಆ ಹುಡುಗಿ ಏನ್ ಅಂದ್ಕೊಂಡಿರ್ತಾಳೆ ನನ್ನ ಬಗ್ಗೆ ನಿನ್ ಬಗ್ಗೆ ಅಂತ ನಿಂಗವ್ವ ಹೇಳಿದಾಗ, ತಪ್ಪಾಯ್ತು ಅವ್ವ, ಆ ಹುಡುಗಿನೇ ಕರೀರಿ, ಆಕೆನೇ ಕೇಳ್ತೀನಿ, ಪರಶುರಾಮಣ್ಣನ ಕಿವಿಗೆ ಮಾತ್ರ ಈ ನಾಣ್ಗೇಡಿ ಮಾತು ಬೀಳೋದು ಬೇಡ ಅಂತ ನಾಯಕ ಹೇಳಿದಾಗ, ಹಾಗಿದ್ರೆ ಆ ಹುಡುಗಿನ ಕರೀಲ ಅಂತ ನಿಂಗವ್ವ ಹೇಳ್ತಾಳೆ. ಕರಿಯವ್ವ, ತಪ್ಪು ಮಾಡಿದ್ದಾಯ್ತು, ಶಿಕ್ಷೆ ಅನುಭವಿಸ್ತೀನಿ ಅಂತ ನಾಯಕ ಹೇಳ್ತಾನೆ. ಸರಿ ಹಾಗೆ ಮಾಡು ಅಂತ ಹೇಳ್ಬಿಟ್ಟು ನಿಂಗವ್ವ ಕಡೂರವ್ವ ಕಡೂರವ್ವ ಅಂತ ಕೂಗ್ತಾಳೆ. ಆಕೆ ಕರೆ ಕೇಳಿ ಅಲ್ಲಿವರೆಗೂ ಮಾತು ಕೇಳ್ತಾ ದೂರ ಮರೆಯಲ್ಲಿ ನಿಂತಿದ್ದ ಕಡೂರಿ ಕಣ್ಣಿಗೆ ಕಾಣಿಸ್ಕೊಂತಾಳೆ, ನಾಚ್ಕೊಳ್ತಾನೆ. ಏನವ್ವ ಕೂಗುದ್ರಿ ಅಂತ ಕೇಳ್ತಾಳೆ. ನಿಮ್ಮ ನಾಯಕರು ತಪ್ಪು ಮಾಡಿ ಶಿಕ್ಷೆ ಕೊಡೋ ಅಧಿಕಾರವನ್ನ ನಿನಗೆ ಕೊಟ್ಟಿದ್ದಾರೆ, ಏನು ಶಿಕ್ಷೆ ಹೇಳು ಅಂತ ನಿಂಗವ್ವ ಹೇಳ್ತಾಳೆ. ತಾನು ಮೋಹಿಸಿದ ನಾಯಕರಿಗೆ ತಾನು ಶಿಕ್ಷೆ ಕೊಡೋದಾ, ಇದೇನಿದು ಅಂತ ಕಡೂರಿ ಬಾಯಿಯಿಂದ ಮಾತೇ ಹೊರಡೋದಿಲ್ಲ. ನಾಯಕರ ಎದುರು ನಿನ್ನ ನಾಲ್ಗೆ ಸತ್ತು ಹೋಯ್ತಾ, ನಾನೇ ಶಿಕ್ಷೆ ಕೊಡ್ತೀನಿ, ಹಡದ ತಾಯಿ ನಾನ್ ತಾನೇ ಈ ಕೆಲಸ ಮಾಡ್ಬೇಕಾದದ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಬಾ ಮದ್ಕೆರಣ್ಣ ಅಂತ ಮಗನ ಹತ್ರ ಕರೀತಾಳೆ. ಅವನ ಕೈಯನ್ನ ಹಿಡಿದು ಜಗ್ಗಿ ಕಡೂರಿಯ ಕೈಯಲ್ಲಿ ಅವನ ಕೈಯನ್ನ ಇಡ್ತಾಳೆ. ಈಗೋ ಈ ಕೈಯನ್ನ ನಿನ್ನ ಕೈ ಕೊಟ್ಟಿದ್ದೀನಿ, ಗಟ್ಟಿಯಾಗಿ ಬದುಕಿರೋವರೆಗೂ ಹಿಡಿಬೇಕು, ಇದೇ ಶಿಕ್ಷೆ ಅಂತ ನಗ್ತಾ ಹೇಳ್ಬಿಟ್ಟು, ಕಡೂರವ ನೀನು ಅಷ್ಟೇ, ನಮ್ಮ ಹುಡುಗನಿಗೆ ಕದ್ದು ನೋಡೋ ಚಟ ಬಿಡಿಸ್ತಿದ್ರೆ ನಿನಗೂ ತಕ್ಕ ಶಿಕ್ಷೆ ಆಗತ್ತೆ ಅಂತ ನಿಂಗವ್ವ ಹೇಳ್ತಾಳೆ. ಈ ಮಾತನ್ನು ಕೇಳಿ ಮದಕರಿ ನಾಯಕ ನಿಬ್ಬೆರ್ಗಾಗ್ತಾನೆ. ಅವ ಪರಶುರಾಮಣ್ಣ ಅಂತ ತೊದಲ್ತಾನೆ. ನೀನ್ ಒಂದ್ ಸುಳ್ಳು ಹೇಳ್ದೆ ಅಲ್ವಾ, ಅದಕ್ಕೆ ನಾನು ಒಂದ್ ಸುಳ್ಳು ಹೇಳ್ದೆ, ಅದಕ್ಕೊಂದ್ ಸರಿ ಆಯ್ತು. ಈಗ ನಿನ್ನ ವಸ್ತು ನಿನಗೆ ಕೊಟ್ಟಿದ್ದೀನಿ, ಜೋಪಾನವಾಗಿ ನೋಡ್ಕೋ ಅಷ್ಟೇ. ಆದ್ರೆ ನಿಮ್ಮಿಬ್ಬರ ಸುಖದಲ್ಲಿ ನನ್ನ ಇನ್ನಿಬ್ಬರು ಸೊಸೆಯರು ಬೇಸರ ಮಾಡ್ಕೊಳ್ಳೋದು ಹಾಗೆ ನಿಮ್ಮ ಅಪ್ಪಾಜಿಗೆ ಹೇಳಿ ಹುಡುಗ ದಿನದ ಹಾಗೆ ಬಾರ್ಕೂಲಲ್ಲಿ ಹೊಡಿಸ್ತೀನಿ, ಆ ಹೆಣ್ಮಕ್ಳನ್ನ ಚೆನ್ನಾಗೇ ನೋಡ್ಕೋಬೇಕು, ಎಚ್ಚರ, ಮೂಗಿಗೆ ಮೂಗು ಬಟ್ಟು ಬಂತು ಅಂದ್ಬಿಟ್ಟು ಕಿವಿಲಿರೋ ಓಲೆಗಳನ್ನ ಮರಿಬಾರ್ದು ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಎಚ್ಚರಿಸ್ತಾಳೆ. ಸರಿ, ಹಾಲು ಸಕ್ಕರೆ ಒಂದಾಗಿದ್ದಾಯ್ತು, ಮತ್ತೆ ಬಟ್ಲಿಗೇನ್ ಕೆಲ್ಸ ಅಂತ ಹೇಳಿ ನಗತಾ ಅಲ್ಲಿಂದ ಹೊರಟೋಗ್ತಾಳೆ. ಮದಕರಿ ನಾಯಕ ಮತ್ತು ಕಡೂರಿ ಒಬ್ರನ್ನೊಬ್ರು ನೋಡ್ಕೊಳ್ತಾರೆ. ಕಣ್ಣುಗಳು ಕೀಲಿಸಿದ ಹಾಗೆ ನೋಡ್ತಾರೆ, ತೋಳುಗಳು ಕೂಡ ಒಂದಕ್ಕೊಂದು ಹೊಸ್ಕೊಳ್ಳುತ್ತವೆ. ಈ ಮದಕರಿ ನಾಯಕನಿಗೆ ಒಬ್ಬ ಪ್ರೇಯಸಿ ಬಂದಲು ಅನ್ನೋ ಮಾತು ಗುಟ್ಟಾಗೇನು ಉಳಿಯೋದಿಲ್ಲ. ಅಲ್ಲಿವರೆಗೂ ಸವತಿ ಹಾಗಿದ್ದಂತಹ ಬಂಗಾರವ್ವ ಮತ್ತು ಪದ್ಮವ್ವ ನಾಗತಿ ಮತ್ತಷ್ಟು ಆತ್ಮೀಯರಾಗ್ತಾ ಹೋಗ್ತಾರೆ. ತಮ್ಮ ಪರಶುರಾಮ ನಾಯಕ, ನಿನ್ನ ಸಂಸಾರ ಮೂರು ಕಲಶದ ಗೋಪುರ ಆಯ್ತು ಅಂತ ಅಣ್ಣನ ಹರ್ಷದಲ್ಲಿ ಹಿಗ್ಗುತ್ತಾನೆ. ತಂದೆ ಭರಮಣ್ಣ ನಾಯಕ, ನಾಯಕರು ಅಂದ್ರೆ ಹೀಗೆ 1000 ಕುದುರೆಗಳ ಸರ್ದಾರ ಇದ್ದ ಹಾಗೆ ಅಂತ ತನ್ನ ನೆರೆತ ಮೀಸೆಯನ್ನು ತಿರುಕೊಳ್ತಾನೆ. ಅವರೆಲ್ಲ ಹಾಗಿದ್ದಾಗ ನಿಂಗವ್ವ ಮಾತ್ರ ಮೈ ಮರೆಯೋದಿಲ್ಲ. ಮದ್ಕೆರಣ್ಣ, ನಿನಗೆ 3 ಹೆಣ್ಣಾದ್ರೂ ಪರಶುರಾಮಣ್ಣನಿಗೆ ಇನ್ನೂ ಮದುವೆ ಆಗಿಲ್ಲ, ಅದೊಂದು ಕೆಲಸವನ್ನ ಬೇಗ ಮಾಡಿ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ತಂದೆ ಮಕ್ಕಳಿಬ್ರು ಮರೆತ ಮಾತನ್ನ ಜ್ಞಾಪಿಸ್ತಾಳೆ. ಮಗನಿಗೆ, ಮಗ ನೀನು ಕೂಡದಾಕೆಗೆ ಅಂತ ಬೇರೊಂದು ಮನೆ ಮಾಡು, 3 ಜನ ಒಂದು ಕಡೆ ಕಲಿತ್ರೆ ಸರಸದ ಮಾತಲ್ಲಿ ವಿರಸದ ಕಿಡಿ ಹೊತ್ಕೊಳ್ಳುತ್ತೆ, ಇಷ್ಟು ದಿನದ ಹಾಗಲ್ಲ, ಇನ್ನು ಬಹಳ ಎಚ್ಚರಿಕೆಯಿಂದ ಸಂಸಾರ ಮಾಡಬೇಕು ನೀನು. ರಾಜರು 3-4 ಮದುವೆ ಮಾಡ್ಕೊಳ್ಳೋದು ಅಪರೂಪ ಏನಲ್ಲ, ಹಾಗಾಗಿ ಒಂದಾದ ಮನೆ 4 ಆಗಿರೋದು ಕೂಡ ಅಪರೂಪ ಅಲ್ಲ. ಆದ್ರೆ 3 ಜನರನ್ನ ಕಟ್ಕೊಂಡಿದ್ದು ದೊಡ್ಡದಲ್ಲ, 3 ಜನರನ್ನು ಸರಿಯಾಗಿ ಬಾಳಿಸೋದು ದೊಡ್ಡದು ಅಂತ 3 ಬಾರಿ ಆಕೆ ಮಗನನ್ನ ಎಚ್ಚರಿಸ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.